ಭಾರತದ ಜೊತೆ ಟ್ರೇಡ್ ವಾರ್ ಮಾಡೋಕು ಮುಂಚೆ ಟ್ರಂಪ್ ಮರ್ತಿರ್ಬೇಕು, ನಾನು ಎದುರಾಕೊಂಡಿರೋದು ಪ್ರಪಂಚದ ಎರಡು ದೈತ್ಯ ಎಕಾನಮಿಗಳನ್ನ, ಭಾರತ ಮತ್ತು ಚೀನಾದಂತಹ ದೊಡ್ಡ ಎಕಾನಮಿಗಳನ್ನ. ಅಮೆರಿಕನರು ತಾವು ಬಳಸೋ ಪೆನ್ನು ಪೇಪರ್ ಇಂದ ಹಿಡಿದು ಐಫೋನ್ ವರೆಗೂ ಎಲ್ಲ ವಸ್ತುಗಳನ್ನ ಬೇರೆ ದೇಶದಿಂದಲೇ ಆಮದು ಮಾಡಿಕೊಳ್ಳೋದು. ಈ ಕರಾಳ ಸತ್ಯ ಗೊತ್ತಿದ್ರು ಟ್ರಂಪ್ ಭಾರತ ಮತ್ತು ಚೀನಾನ ಎದುರಾಕೊಂಡ್ರು. ಈ ವಿಷಯನ ನಾನು ಒಪ್ತೀನಿ, ನೀವು ಕೂಡ ಒಪ್ತೀರಾ. ಒಂದಾನೊಂದು ಕಾಲದಲ್ಲಿ ಅಮೆರಿಕ ಮ್ಯಾನುಫ್ಯಾಕ್ಚರಿಂಗ್ ಹಬ್ ಆಗಿತ್ತು, ಆದ್ರೆ ಈಗಿಲ್ಲ ಕಣ್ರಿ. ಅಮೆರಿಕದಲ್ಲಿ ಈಗ ಏನೂ ಮ್ಯಾನುಫ್ಯಾಕ್ಚರ್ ಆಗಲ್ಲ. ಅವರು ಡಿಪೆಂಡ್ ಆಗಿರೋದು ಹೊರಗಿನ ದೇಶಗಳ ಮೇಲೆ, ಅದರಲ್ಲೂ ಚೀನಾ ಮತ್ತು ಭಾರತದಂತಹ ದೇಶಗಳ ಮೇಲೆ. ನಿಮಗೆ ನೆನಪಿದೆಯಾ, ಸಾವಿರಾರು ಟನ್ ಭಾರತದಿಂದ ಹೋದಂತಹ ಅಕ್ಕಿಯ ಹಡಗುಗಳನ್ನ ವಾಪಸ್ ಕಳಿಸಿದ್ರು. ಅದಕ್ಕೆ ಇವರು ಕೊಟ್ಟ ಕಾರಣ ಏನು? ಗುಣಮಟ್ಟ ಸರಿ ಇಲ್ಲ ಅಂತ ಕಳ್ಳ ಕಾರಣ ಕೊಟ್ಟಿದ್ರು. ಅದಕ್ಕೆ ನಿಜವಾದ ಕಾರಣ ಅಮೆರಿಕದ ಟ್ಯಾರಿಫ್ ನ ಒಪ್ಪದೆ ಭಾರತ ಸಡ್ಡು ಹೊಡೆದಿದ್ದು. ನಮ್ಮ ರೈತರ ಹೊಟ್ಟೆ ಮೇಲೆ ಹೊಡೆದು ಸಾವಿರಾರು ಟನ್ ಅಕ್ಕಿಯನ್ನ ವಾಪಸ್ ಕಳಿಸಿದ್ರಲ್ಲ, ಅವರ ಶಾಪ ಸುಮ್ನೆ ಬಿಡುತ್ತಾ, ತಟ್ಟದೇ ಇರುತ್ತಾ? ಈ ಹುಚ್ಚಪ್ಪ ಟ್ರಂಪ್ ರ ನೀತಿಗಳಿಗೆ ಅಮೆರಿಕನರೇ ವಿರೋಧ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಇವ್ರು ಅನ್ಕೊಂಡಿದ್ದೇನೋ, ಭಾರತದವ್ರು ಏನ್ ಮಾಡಬಲ್ಲರು, ಸ್ವಲ್ಪ ದಿನ ವಿರೋಧ ಮಾಡಿದಂತೆ ಮಾಡಿ ನಮಗೆ ಶರಣಾಗ್ತಾರೆ, ಅಮೆರಿಕನೇ ಪ್ರಪಂಚ, ಅಮೆರಿಕ ಬಿಟ್ಟು ಏನೂ ಇಲ್ಲ, ಇದೇ ತಾನೇ ಎಕ್ಸ್ಪೆಕ್ಟ್ ಮಾಡಿದ್ದು. ಕಳೆದ ಏಳು ದಿನಗಳಲ್ಲಿ ಭಾರತ ಅಮೆರಿಕದ ವಿರುದ್ಧ ಮಾಡಿರುವ ಆಕ್ಷನ್ ಗಳನ್ನ ಕೇಳಿದ್ರೆ ಗಾಬರಿ ಆಗ್ತೀರಾ ನೀವು ಸಹ. ಇನ್ನ ಅಮೆರಿಕದವರಿಗೆ ಎಷ್ಟು ಉರಿಯತ್ತಿರ್ಬೋದು ಯೋಚನೆ ಮಾಡಿ. ಭಾರತ ಅಮೆರಿಕಕ್ಕೆ ಸ್ಟೀಲ್ ಮತ್ತು ಅಲ್ಯೂಮಿನಿಯಂ ರಫ್ತನ್ನ ಬಂದ್ ಮಾಡ್ತು. ನೀನು ಟ್ಯಾರಿಫ್ ಹಾಕಿದ್ರೆ ಅದಕ್ಕೆ ಪ್ರತಿ ಟ್ಯಾರಿಫ್ ನಾನು ಹಾಕ್ತೀನಿ ಅಂತ ಧಮಕಿ ಹಾಕ್ತು. ಮೆಡಿಸಿನ್ ನ ಬಂದ್ ಮಾಡೋದಾಗಿ ಧಮಕಿ ಹಾಕಿದೆ. ಟೆಕ್ಸ್ಟೈಲ್ ಸಹ ಬಂದ್ ಮಾಡೋದಾಗಿ ಧಮಕಿ ಹಾಕ್ತಾ ಇದೆ ಭಾರತ. ಈಗ ಅದರ ಸಾಲಿಗೆ ಚೈನಾ ಸಹ ಸೇರಿದೆ. ಈಗ ಭಾರತ ಮತ್ತು ಅಮೆರಿಕ ಸೇರಿ ಅಲ್ಲಿಯ ರೈತರನ್ನೇ ಟಾರ್ಗೆಟ್ ಮಾಡಿದಾವೆ. ಮೇಲೇಳದಂತೆ ಬಾರಿಸಿದ್ದಾರೆ ನೋಡಿ. ಈಗ ನಿಮಗೆ ನೆನಪಿರಲಿ, ಅಮೆರಿಕ ಸೋಯಾಬೀನ್ ಉತ್ಪಾದನೆ ಮಾಡುವ ರಾಷ್ಟ್ರಗಳ ಸ್ಥಾನದಲ್ಲಿ ಅಗ್ರ ಸ್ಥಾನದಲ್ಲಿ ಬರುತ್ತೆ. ದೊಡ್ಡ ಮಟ್ಟದಲ್ಲಿ ಸೋಯಾಬೀನ್ ಅನ್ನ ಸಾವಿರಾರು ಟನ್ಗಳಲ್ಲಿ ಬೇರೆ ದೇಶಗಳಿಗೆ ಮಾರಾಟ ಸಹ ಮಾಡುತ್ತೆ. ಭಾರತ ಸಹ ಅಮೆರಿಕದಿಂದ ಸೋಯಾಬೀನ್ ಪರ್ಚೇಸ್ ಮಾಡುತ್ತೆ, ನಂಬರ್ ಒನ್ ಪ್ಲೇಸ್ ಅಲ್ಲಿ ಇದೆ. ಚೀನಾ ಸಹ ಅಮೆರಿಕದಿಂದ ಸೋಯಾಬೀನ್ ಪರ್ಚೇಸ್ ಮಾಡುತ್ತೆ, ನಂಬರ್ ಟೂ ಪ್ಲೇಸ್ ಅಲ್ಲಿ ಇದೆ. ನಮ್ಮ ಅಕ್ಕಿಯನ್ನ ನೀವು ಕ್ವಾಲಿಟಿ ಸರಿ ಇಲ್ಲ ಅನ್ನುವ ಇಲ್ಲ ಸಲ್ಲದ ಕಾರಣ ಕೊಟ್ಟು ವಾಪಸ್ ಕಳ್ಸೋದಿಕ್ಕೆ ಬರುತ್ತೆ. ನಿಮ್ಮ ಸೋಯಾಬೀನ್ ನಾವ್ಯಾಕೆ ಪರ್ಚೇಸ್ ಮಾಡ್ಬೇಕು? ಸೇಡಿಗೆ ಸೇಡು ತೀರಿಸ್ಕೊಂಡಿರೋದು ಭಾರತ. ಈಗ ಅಮೆರಿಕದಿಂದ ಭಾರತಕ್ಕೆ ಬಂದಿದ್ದ ಡಜನ್ಗೂ ಹೆಚ್ಚು ಸೋಯಾಬೀನ್ ತುಂಬಿದ ಹಡಗುಗಳನ್ನ ಭಾರತ ನಿರಾಕರಿಸಿದೆ. ಯೂ ಟರ್ನ್ ತಗೊಳ್ಳಿ, ವಾಪಸ್ ಹೋಗಿ, ಬೇಕಿಲ್ಲ, ನೀವು ಬೇಡ, ನಿಮ್ಮ ಮಾಲು ಬೇಡ. ಅಮೆರಿಕ ಸಹ ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದೆ. ಭಾರತ ಅಂತಾರಾಷ್ಟ್ರೀಯ ವ್ಯಾಪಾರದ ನಿಯಮಗಳನ್ನು ಮುರಿದಿದೆ ಅಂತೆ ನೋಡಿ. ನಮ್ಮ ಸಾವಿರಾರು ಟನ್ ಅಕ್ಕಿ ತುಂಬಿದ ಹಡಗುಗಳನ್ನು ವಾಪಸ್ ಕಳಿಸುವಾಗ ನೀವ್ಯಾವ ವ್ಯಾಪಾರದ ನಿಯಮಗಳನ್ನ ಪಾಲನೆ ಮಾಡಿದ್ರಿ? ಅಮೆರಿಕದ ಸೋಯಾಬೀನ್ ತುಂಬಿದ ಹಡಗುಗಳನ್ನ ಭಾರತದ ಬಂದರು ಪ್ರದೇಶಕ್ಕೆ ಪ್ರವೇಶ ಮಾಡೋದಕ್ಕೂ ಬಿಟ್ಟಿಲ್ಲ. ಅಲ್ಲಿಂದ ಹಂಗೆ ಯೂ ಟರ್ನ್, ನಿಮ್ಮ ಮಾಲ್ನ ಅಗತ್ಯ ನಮಗಿಲ್ಲ ಅಂತ ವಾಪಸ್ ಕಳಿಸಿರೋದು. ನಾನ್ ನಿಮ್ಗೆ ಪದೇ ಪದೇ ಒಂದು ವಿಚಾರ ಹೇಳ್ತಾ ಇರ್ತೀನಿ. ಅಮೆರಿಕ ಅಲ್ಲಿನ ಕೃಷಿ ಉತ್ಪನ್ನಗಳನ್ನ ಬೆಳೆಯುವ ರೀತಿ ಹೇಗಿದೆ ಗೊತ್ತಾ? ಜಿಎಂ ಇಂದ genetically modified, G M O seeds ಇಂದ ಇವರು ಬೆಳೆಯೋ ಸೋಯಾಬೀನ್ ಸಹ ಜಿಎಂಒ ತಂತ್ರಜ್ಞಾನದ್ದು. ಅಂತಹ ಆಯಿಲ್ ಏನಾದ್ರೂ ನೀವು ಕನ್ಸ್ಯೂಮ್ ಮಾಡಿದ್ರೆ ಕೇಲ್ ಖತಮ್, ದುಕಾನ್ ಬಂದ್, ನಿಮ್ಮ ಆರೋಗ್ಯ ಕೆಟ್ಟು ಕೆರ ಹಿಡಿದು ಹಳ್ಳ ಹಿಡಿದು ಹೋಗ್ಬಿಡುತ್ತೆ. ಇಂತಹ ಘಟಿಯ ಕ್ವಾಲಿಟಿಯ soybean oil, soybean sauce, soybean milk ನಂತಹ ಪ್ರಾಡಕ್ಟ್ ಗಳನ್ನ ಬಳಸೋದ್ರಿಂದ ದುಡ್ಡು ಕೊಟ್ಟು ಆರೋಗ್ಯ ಹಾಳು ಮಾಡಿಕೊಂಡಂತೆ. ನೀನು ದೊಡ್ಡಣ್ಣ ಸೂಪರ್ ಪವರ್ ಆದ ಮಾತ್ರಕ್ಕೆ ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ನಿಯಮಗಳು ನಿನಗೆ ಮಾತ್ರ ಅಪ್ಲೈ ಆಗಲ್ಲ, ಉಳಿದಿರುವ ಪ್ರಪಂಚಕ್ಕೆ ಅಪ್ಲೈ ಆಗುತ್ತೆ ಅಲ್ಲ. ಜಿಎಂಒ ಸೀಡ್ಸ್ ಮಾಡಿ ಅದರಿಂದ ಅಭಿವೃದ್ಧಿ ಮಾಡಿರುವ ಕೃಷಿ ಉತ್ಪನ್ನಗಳನ್ನ ಬೇರೆಯವರು ಪರ್ಚೇಸ್ ಮಾಡ್ಲಿ ಅಂತ ಹೆಂಗ್ ಎಕ್ಸ್ಪೆಕ್ಟ್ ಮಾಡ್ತೀರಾ? ನಮ್ಮ ರೈತರ ಹೊಟ್ಟೆ ಮೇಲೆ ಹೊಡೆದು ಆಟ ನೋಡ್ತೀರಲ್ಲ. ಈಗ ನಿಮ್ಮ ಸೋಯಾಬೀನ್ ವಾಪಸ್ ಕಳ್ಸಿದೀವಿ, ಅಲ್ಲಿಯ ರೈತರ ಪ್ರತಿಭಟನೆಯನ್ನ ಈಗ ಎದುರಿಸಿ, ಆಗ ಗೊತ್ತಾಗತ್ತೆ ಕಷ್ಟ ಏನು ಅಂತ. ಅಮೆರಿಕದ ಸೋಯಾಬೀನ್ಗೆ ನೋ ಎಂಟ್ರಿ. ನೂರಾರು ಕೋಟಿ ಡಾಲರ್ ಲಾಸ್ ಮಾಡಿರೋದು ಅಮೆರಿಕಕ್ಕೆ. ಒಂದೇ ಒಂದು ನಡೆಯಿಂದ ಅಮೆರಿಕದ ಸಂಪೂರ್ಣ ಗರ್ವಭಂಗ. ನಿಮಗೆ ನೆನಪಿರಲಿ, ಈಗಾಗ್ಲೇ ಭಾರತದಾದ್ಯಂತ ಬಾಯ್ಕಾಟ್ ಅಮೆರಿಕನ್ ಪ್ರಾಡಕ್ಟ್ಸ್ ಅನ್ನೋ ಟ್ರೆಂಡ್ ಶುರುವಾಗಿದೆ. Colgate, Fair and Lovely, Johnson and Johnson, Surf Excel, Apple ನಂತಹ ಐಫೋನ್ಗಳು, ಈ ಎಲ್ಲದರ ಬಾಯ್ಕಾಟ್ ಬಿಸಿ ಈಗ ಅಮೆರಿಕಕ್ಕೆ ತಟ್ಟೋದಕ್ಕೆ ಶುರುವಾಗಿದೆ. ಇವರು ಪದೇ ಪದೇ ಮಾಡ್ತಾ ಇದ್ದ ವಾದ ಏನು? ನಮ್ಮ ಮತ್ತು ಭಾರತದ ನಡುವೆ ಟ್ರೇಡ್ ಡೆಫಿಸಿಟ್ ಜಾಸ್ತಿ ಇದೆ, ನಮ್ಮಿಂದ ಭಾರತ ಕೊಳ್ಳೋದು ಕಡಿಮೆ, ಆದರೆ ಭಾರತದಿಂದ ನಾವು ಜಾಸ್ತಿ ವಸ್ತುಗಳನ್ನ ಪರ್ಚೇಸ್ ಮಾಡ್ತೇವೆ. ಈಗ ನೀವು ರಷ್ಯನ್ ಆಯಿಲ್ ಪರ್ಚೇಸ್ ಮಾಡೋದನ್ನ ನಿಲ್ಸಿ ನಮ್ಮಿಂದ ಪರ್ಚೇಸ್ ಮಾಡಿ, ಆಗ ಟ್ರೇಡ್ ಡೆಫಿಸಿಟ್ ಕಡಿಮೆ ಆಗುತ್ತೆ. ಇದು ತಾನೇ ಇವರ ವಾದ. ಅಸಲಿ ಮುಖವಾಡ ಏನು ಅನ್ನೋದನ್ನ ನಾನ್ ಹೇಳ್ತೀನಿ ಕೇಳಿ. ಆಗ ನೀವೇ ಹೇಳ್ತೀರಾ, ಹೌದೌದು ಲಾಸ್ ಆಗ್ತಾ ಇರೋದು, ಟ್ರೇಡ್ ಡೆಫಿಸಿಟ್ ಆಕ್ಚುಯಲ್ ಆಗಿ ಅನುಭವಿಸ್ತಾ ಇರೋದು ಭಾರತ, ಅಮೆರಿಕ ಅಲ್ಲ ಅಂತ. ಗೂಗಲ್, ಫೇಸ್ಬುಕ್, ಅಮೆಜಾನು, ಮೆಟಾದಂತಹ ದೈತ್ಯ ಕಂಪನಿಗಳು ಭಾರತದಿಂದ ಪ್ರತಿ ವರ್ಷ ಎಷ್ಟು ಕಮಾಯಿ ಮಾಡ್ತವೆ ಗೊತ್ತಾ? ಲಕ್ಷಾಂತರ ಕೋಟಿ ರೂಪಾಯಿ. ನೀವು ಬಳಸೋ ವಾಟ್ಸಪ್, ಇನ್ಸ್ಟಾಗ್ರಾಮು, ಟ್ವಿಟರ್ ನಂತಹ ಕಂಪನಿಗಳು ಅಮೆರಿಕನ್ನರು ನಡೆಸೋದು, ಅಮೆರಿಕದ ಕಂಪನಿಗಳು. ಭಾರತದಲ್ಲಿ ಇವುಗಳ ಕಮಾಯಿ ಲಕ್ಷಾಂತರ ಕೋಟಿನಲ್ಲಿರೋದು. ನಮ್ಮ ಯಾವ ಕಂಪನಿಗಳಿಗೆ ಅಮೆರಿಕದಲ್ಲಿ ವ್ಯವಹಾರ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ ಆನ್ಲೈನ್ ಜಗತ್ತಲ್ಲಿ ನೀವೇ ಹೇಳಿ. ಈಗ ಇದೆಲ್ಲ ವಾಸ್ತವ ಸ್ಥಿತಿ ಭಾರತಕ್ಕೆ, ಭಾರತೀಯರಿಗೂ ಅರ್ಥ ಆಗ್ತಾ ಇದೆ. ಸ್ವದೇಶಿ ಗೂಗಲ್ ರೆಡಿ ಆಗ್ತಾ ಇದೆ, ಕಾಯ್ತಾ ಇರಿ. ಚೈನಾದಲ್ಲಿ ಇವರ ಆಟ ಯಾವುದು ನಡೆಯಲ್ಲ. ಈ ಯಾವುದೇ ಅಪ್ಲಿಕೇಶನ್ಗಳು ಚೈನಾದಲ್ಲಿ ಇಲ್ಲ. ಅವರು ಬಳಸೋದು ಎಲ್ಲ ಲೋಕಲ್, ಸ್ಥಳೀಯ. ಇದು ಈಗ ಭಾರತದಲ್ಲೂ ಶುರುವಾಗಿದೆ. ಮುಂದೊಂದು ದಿವಸ ಫೇಸ್ಬುಕ್, ಇನ್ಸ್ಟಾಗ್ರಾಮು, ಟ್ವಿಟರ್, ಗೂಗಲ್ಗೆ ಆಲ್ಟರ್ನೇಟಿವ್ ಆಗಿ ಭಾರತದ ಅಪ್ಲಿಕೇಶನ್ಗಳನ್ನೇ ನಿಮ್ಮ ಫೋನ್ಗಳಲ್ಲಿ ನೀವು ನೋಡಲೂಬಹುದು. ಆ ದಿನಗಳು ದೂರ ಇಲ್ಲ. ಬಡತನವು ಭಾರತೀಯರದ್ದೇ, ಕೆಲ್ಸಾನೂ ಭಾರತೀಯರಿಗೆ ಸಿಗುತ್ತೆ, ಅದರ ಲಾಭ ಸಹ ಭಾರತೀಯರೇ ಅನುಭವಿಸ್ತಾರೆ. ಹಾಗಾಗಿ ನಾವು ಟ್ಯಾರಿಫ್ ನ ನೆಗೆಟಿವ್ ಆಗಿ ನೋಡಬಾರ್ದು. ನಮ್ಮ ಸಾಮರ್ಥ್ಯ, ಪೊಟೆನ್ಶಿಯಲ್ ನ ಅರ್ಥ ಮಾಡ್ಕೊಳ್ಳೋದಿಕ್ಕೆ ಇದು ಒಂದು ಸದಾವಕಾಶ. ಈ ಎಲ್ಲ ಸೈನ್ಸು, ಸಿಂಬಲ್ಸು ಭಾರತ ಸಂಪೂರ್ಣವಾಗಿ ಆತ್ಮನಿರ್ಭರತೆಯ ಕಡೆಗೆ ಮುನ್ನುಗ್ತಾ ಇರುವುದರ ಸಂದೇಶ. ಭಾರತ ಅಂತೂ ನಿಮ್ಮ ಸೋಯಾಬೀನ್ ನಮಗೆ ಅಗತ್ಯ ಇಲ್ಲ, ವಾಪಸ್ ತೆಗೆದುಕೊಂಡು ಹೋಗಿ ಅಂತ ಹೇಳ್ತು. ಈಗ ಚೈನಾದ ಕೈಕಾಲು ಹಿಡಿತಾ ಇದೆ ಅಮೆರಿಕ. ಭಾರತ ಬಿಟ್ರೆ ಅತಿ ಹೆಚ್ಚು ಸೋಯಾಬೀನ್ ಆಮದು ಮಾಡಿಕೊಳ್ಳುವ ದೇಶ ಅಮೆರಿಕದಿಂದ ಚೈನಾ. ಭಾರತ ಬೇಡ ಅಂದ ಮಾಲನ್ನ ಚೈನಾ ಯಾಕೆ ಖರೀದಿ ಮಾಡುತ್ತೆ? ಈಗ ಡಿಸ್ಕೌಂಟ್ ಆಫರ್ ಮಾಡ್ತಾ ಇದೆ ನೋಡಿ ಚೈನಾಕ್ಕೆ ಅಮೆರಿಕ.
ಇಪ್ಪತ್ ಪರ್ಸೆಂಟ್ ಕಡಿಮೆ ಕೊಡಿ, ಹೇಗಾದ್ರೂ ಮಾಡಿ ನಮ್ಮ ಮಾಲನ್ನು ತೆಗೆದುಕೊಳ್ಳಿ. ಮೊದಲೆಲ್ಲ ಏನಾಗ್ತಾ ಇತ್ತು, ಆರ್ಡರ್ ಮಾಡ್ತಾ ಇದ್ರು, ಇಷ್ಟಕ್ಕೆ ತೆಗೆದುಕೊಳ್ಬೇಕು ಅಷ್ಟಕ್ಕೆ ತೆಗೆದುಕೊಳ್ಬೇಕು. ಇವರ ದೌರ್ಜನ್ಯ ದಬ್ಬಾಳಿಕೆ ಒಂದ ಎರಡ, ಆಡಿದ್ದೇ ಮಾತು ಮಾಡಿದ್ದೇ ಶಾಸನ. ಇದೇ ತಾನೇ ಅಮೆರಿಕನರ ಅಟಿಟ್ಯೂಡ್. ಈಗ ದಯಮಾಡಿ ನಮ್ಮ ಮಾಲನ್ನು ವಾಪಸ್ ಕಳಿಸ್ಬೇಡಿ, ಹತ್ತು ಪರ್ಸೆಂಟ್ ಕಡಿಮೆ ಕೊಡಿ, ಇಪ್ಪತ್ ಪರ್ಸೆಂಟ್ ಕಡಿಮೆ ಕೊಡಿ ಅಂತ ಕಾಲಿಡಿಯೋ ಪರಿಸ್ಥಿತಿ ಇದೆ. ಚೈನಾ ಸಹ ಈಗ ಜಾಡಿಸಿ ಎದೆಗೆ ಒದ್ದಿದೆ. ಭಾರತ ತಿರಸ್ಕಾರ ಮಾಡಿದ ಮಾಲನ್ನ ನಾನ್ಯಾಕೆ ಖರೀದಿ ಮಾಡ್ಬೇಕು? ಅದರಲ್ಲಿ ಕ್ವಾಲಿಟಿ ಫಸ್ಟ್ ಆಫ್ ಆಲ್ ಇಲ್ಲ, ಜೆನೆಟಿಕಲಿ ಮಾಡಿಫೈಡ್, ನಮಗೂ ಸಹ ಅದರ ಅವಶ್ಯಕತೆ ಇಲ್ಲ ಅಂತ ಬಾರಿಸಿ ಕಳಿಸಿದೆ ಚೀನಾ ಕೂಡ. ಟ್ರಂಪ್ ಇನ್ನೂ ನೈನ್ಟೀನ್ ಫಾರ್ಟಿ ಸೆವೆನ್ ಇಂಡಿಯಾದ ರೀತಿನೇ ಕಾಣ್ತಾರೆ ಈಗ್ಲೂ ಭಾರತನ. ನಾವೇನ್ ಹೇಳಿದ್ರು ಕೇಳ್ತಾರೆ, ಕೊಟ್ಟಿದ್ದನ್ನೆಲ್ಲ ತಗೊಳ್ತಾರೆ, ಯಾಕೆ ಏನು ಹೇಗೆ ಅಂತ ಕ್ವಶನ್ ಮಾಡಲ್ಲ. ಇದನ್ನ ಸೆನ್ಸ್ ಆಫ್ ಎಂಟೈಟಲ್ಮೆಂಟ್ ಅಂತಾರೆ. ನಾವೇನ್ ಇವರ ಗುಲಾಮರ ಹೇಳಿದಂತೆ ಕೇಳೋದಿಕ್ಕೆ? ನೂರ ನಲವತ್ತು ಕೋಟಿ ಜನ ಇರುವ ಸಾರ್ವಭೌಮ ದೇಶ, ಪ್ರಪಂಚದ ಅತಿ ದೊಡ್ಡ ಡೆಮಾಕ್ರಸಿ. ಪಾಕಿಸ್ತಾನನ ಡೀಲ್ ಮಾಡಿದ ರೀತಿನೇ ಭಾರತವನ್ನು ಡೀಲ್ ಮಾಡೋದಕ್ಕೆ ಬರ್ತಾರೆ ಟ್ರಂಪ್. ಸಾಮಾನ್ಯ ಜ್ಞಾನನೂ ಇಲ್ಲ ಪಾಕಿಸ್ತಾನಕ್ಕೂ ಮತ್ತು ಭಾರತಕ್ಕೂ, ಭೂಮಿ ಆಕಾಶದ ಅಂತರ ಅಂತ. ಅಮೆರಿಕನ್ನರು ಈಗ ತಿರುಗಿ ಬಿದ್ದಿದ್ದಾರೆ. ನ್ಯಾಯಾಲಯದಲ್ಲಿ ಪ್ರಶ್ನೆಗಳನ್ನು ಮಾಡಲಾಗ್ತಾ ಇದೆ ಟ್ರಂಪ್ ರ ಟ್ಯಾರಿಫ್ ವಿರುದ್ಧ. ಉತ್ತರ ಕುಮಾರನ ಪೌರುಷನೆಂದು ಬರೀ. ಚೈನಾದ ಮುಂದೆ ಮಂಡಿಯೂರಿರೋದ್ ಯಾಕೆ? ಮತ್ತೆ ನೈಂಟಿ ಡೇಸ್ ಎಕ್ಸ್ಟೆನ್ಷನ್ ಕೊಟ್ಟಿರೋದ್ ಯಾಕೆ? ಭಾರತಕ್ಕೆ ಫಿಫ್ಟಿ ಪರ್ಸೆಂಟ್ ಟ್ಯಾರಿಫ್ ಹಾಕೋದಿಕ್ಕೆ ಬರುತ್ತೆ, ಚೈನಾ ವಿಚಾರ ಬಂದ್ರೆ ಯಾಕೆ ಸ್ಕಿಪ್ ಆಗುತ್ತೆ? ತಾಕತ್ತಿದ್ರೆ ಚೈನಾಕ್ಕೂ ಟ್ಯಾರಿಫ್ ಹಾಕಿ ತೋರಿಸಿ ಅಂತ ಅಮೆರಿಕನ್ನರೇ ಪ್ರಶ್ನೆ ಮಾಡ್ತಾ ಇದ್ದಾರೆ. ಎಂತಹ ಊಸರವಳ್ಳಿ ನೋಡಿ. ಟ್ರಂಪ್ ರ ವೀಕ್ನೆಸ್ ಏನು ಅಂತ ಚೈನಾಕ್ಕೆ ಸ್ಪಷ್ಟವಾಗಿ ಗೊತ್ತಿದೆ. ಟ್ರಂಪ್ ರ ಟ್ಯಾರಿಫ್ ಎಲ್ಲಿ ಫೇಲ್ ಆಯ್ತು? ಭಾರತ ಮತ್ತು ಚೈನಾ ತಿರುಗಿ ಬಿದ್ದಿದ್ರಿಂದ ಫೇಲ್ ಆಗಿದ್ದು. ಮೆಕ್ಸಿಕೋನೇ ತಿರುಗಿ ಬಿದ್ದಿದೆ, ಪಕ್ಕದ ಕೆನಡಾನೇ ನೀನ್ ಯಾರೋ ನನಗೆ ಗೊತ್ತಿಲ್ಲ ಅನ್ನುತ್ತೆ. ಇನ್ನ ಭಾರತ ಮತ್ತು ಚೈನಾದಂತಹ ದೈತ್ಯ ರಾಷ್ಟ್ರಗಳನ್ನು ಬಗ್ಸೋದಿಕ್ಕೆ ಸಾಧ್ಯನಾ? ಅಳಿದುಳಿದಿರುವ ಮಾನ ಮರ್ಯಾದಿನ ಬಚಾವ್ ಮಾಡಿಕೊಳ್ಳೋದಿಕ್ಕೆ ಫೈನಲಿ ಟ್ಯಾರಿಫ್ ನ ವಾಪಸ್ ಪಡೆಯುತ್ತೆ. ಇಷ್ಟೇ ಆಗೋದು ನೋಡಿ, just wait and watch. August end ಅಲ್ಲಿ ನಿಮಗೆ ಗೊತ್ತಾಗುತ್ತೆ ಟ್ಯಾರಿಫ್ ಅಣುಬಾಂಬಲ್ಲ, ಟುಸ್ ಪಟಾಕಿ. ನಿಮಗೇನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.